ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಆರೋಗ್ಯ ಸೇವೆ ಪಡೆಯುವುದು ಒಂದು ಸಾಹಸವಾಗಿ ಪರಿಣಮಿಸುತ್ತಿದೆ. ಈ ಆಸ್ಪತ್ರೆಯ ಕತೆ ಸಹ ಇಂತಹದ್ದೇ. ಆದರೆ ಇಲ್ಲಿ ಬರುವ ರೋಗಿಗಳಿಗೆ ಮಾತನಾಡಲು ಆಗದು. ಅವರ ಪರವಾಗಿ ಮಾತನಾಡುವವರನ್ನು ಈ ಆಸ್ಪತ್ರೆಯ ಸಿಬ್ಬಂದಿ ಸರಿಯಾಗಿ ನಡೆಸಿಕೊಳ್ಳುತ್ತಿಲ್ಲ. ಮಾತನಾಡಲು ಬಾರದೆ ಹೀಗೆ ಮೂಕವಾಗಿ ರೋದನೆ ಪಡುತ್ತಿರುವ ರೋಗಿ ಮತ್ತಾರೂ ಅಲ್ಲ, ಚಿಕಿತ್ಸೆಗಾಗಿ ಬಂದಿರುವ ಆಡು. ಹೌದು, ಇದು ನವಲಗುಂದದ ಪಶು ಆಸ್ಪತ್ರೆ. ಈ ಆಡಿನ ಮಾಲಕರು ಗರ್ಭಿಣಿ ಆಡೊಂದನ್ನ ಚಿಕಿತ್ಸೆಗಾಗಿ ಪಶು ಆಸ್ಪತ್ರೆಗೆ ಕರೆತಂದಿದ್ದಾರೆ. ಗಂಟೆಗಳು ಕಳೆದರೂ ಆಸ್ಪತ್ರೆಯ ಯಾವೊಬ್ಬ ಸಿಬ್ಬಂದಿಯೂ ಏನಾಗಿದೆ ಎಂದು ವಿಚಾರಿಸಿಲ್ಲ. ಪಶುವೈದ್ಯ ಮನೋಹರ್ ದ್ಯಾಬೇರಿ ಆಸ್ಪತ್ರೆಯಲ್ಲಿಯೇ ಇದ್ದರೂ ಆಡಿಗೆ ಚಿಕಿತ್ಸೆ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ವೈದ್ಯರ ಈ ನಿರ್ಲಕ್ಷ್ಯದಿಂದ ಆಡಿನ ಹೊಟ್ಟೆಯಲ್ಲಿದ್ದ ಮರಿ ಮೃತಪಟ್ಟಿದ್ದು, ಆಡಿನ ಪ್ರಾಣ ಸಹ ಸಂಕಟದಲ್ಲಿದೆ ಎಂದು ಕುರಿಗಾಯಿ ಭೀಮ್ಶಿ ಬಂಡವಾಡ್ ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
2 ತಾಸು ಆತ್ರಿ ತಮ್ಮಂದ ನನಗೆ ಅದನ್ನ.
ಯಾರು ಕೇಳ್ತಾ ಇಲ್ಲ?
ಏನು ಕೇಳ ಮಾಡಲ್ರಿ, ಕೇರ ಮಾಡವಲ್ರಿ. ಡಾಕ್ಟರ್ ಅದಾರ ರೀ, ಎಲ್ಲಾರು ಅದಾರ ರೀ, ನೋ ಕೇರ ಮಾಡವಲ್ರಿ ನಮ್ಮನ್ನ. ಏನು ಮಾಡೋಣ್ರಿ ಸರ? ಮನೆಗೆ ಮನೆ ಬಂದೆ, ಮನೇನು ನೋಡವಲ್ರಿ. ಕುರಿ ಕಾಲು ನೋಡ್ರಿ, ಇಸ್ಕು ಈ ನಮ್ಮನೆ ಕುಂಟಾಕತ್ತವ್ರಿ ಸರ್. ನನಗೇನು ಇದು ಆಗೋಲ್ರಿ ಸರ್. ಭಾಳ ಕುರಿ ಕುಂಟಾಕತ್ತವ್ರಿ. ಒಂದು 20-25 ಕುರಿ ಸತ್ತವ್ರಿ ನಾನು ಈಗ.
ಹೌದಾ?
ಅಲ್ಲೇ ಒಕ್ಕೊಟ್ಬಿಟ್ಟನ್ರಿ ಅವನು. ಎರಡು ಕುರಿ ಅಟ್ಟ ಫೋಟೋ ಹೊಡ್ಸೇನ್ರಿ ಮನೆ ತಮ್ಮಂದ್ರಿ.
ನಿರ್ಲಕ್ಷ್ಯ.
ಹ್ಞೂ ರೀ, ಕಾಲು ಕುಂಟಿ ಬಿದ್ದು ಬಿಟ್ಟವ್ರಿ.
ವೈದ್ಯರ ಈ ನಡವಳಿಕೆಗೆ ಬೇಸತ್ತಿರುವ ಕುರಿಗಾಯಿ, ನಾನು ಆಸ್ಪತ್ರೆಗೆ ಯಾವಾಗ ಬಂದರೂ ವೈದ್ಯರು ನನ್ನ ಕುರಿಗಳನ್ನಾಗಲಿ ಆಡುಗಳನ್ನಾಗಲಿ ಸರಿಯಾಗಿ ನೋಡುವುದೇ ಇಲ್ಲ. ಯಾವಾಗಲೂ ಹೊರಗಿನ ಔಷಧಿ ಬರೆದುಕೊಡ್ತಾರೆ. ಇಲ್ಲಿ ಸರಿಯಾದ ಚಿಕಿತ್ಸೆ ಸಿಗದೆ ಹೊರಗೆ ಸಿಗುವ ಔಷಧಿ ತಂದು ನನ್ನ ಕುರಿಗಳಿಗೆ ಹಾಕಿದ್ದೇನೆ. ಇದು ನನಗೆ 15,000 ರೂಪಾಯಿವರೆಗೂ ಖರ್ಚು ಬಂದಿದೆ ಎನ್ನುತ್ತಾರೆ. ಕುರಿಗಾಯಿ ಭೀಮ್ಶಿ ಅವರು 200 ಕುರಿಗಳನ್ನ ಮತ್ತು ಆಡುಗಳನ್ನ ಸಾಕಿದ್ದಾರೆ. ಈ ಕುರಿಗಳ ಕಾಲಿಗೆ ಗಂಟುಗಳಾಗುತ್ತಿದ್ದು, ಇದರಿಂದ ಕುರಿಗಳು ಮೃತಪಡುತ್ತಿವೆ. ಎಷ್ಟೋ ಬಾರಿ ಆಸ್ಪತ್ರೆಗೆ ಬಂದರೂ ವೈದ್ಯರು ಸರಿಯಾಗಿ ಚಿಕಿತ್ಸೆ ನೀಡಿಲ್ಲ, ಬದಲಾಗಿ ಹೊರಗೆ ಔಷಧಿ ಬರೆದುಕೊಟ್ಟು ಸುಮ್ಮನಾಗುತ್ತಾರೆ ಎಂದು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ಈ ವೇಳೆ ಕುರಿಗಾಯಿಯನ್ನ ಸಮಾಧಾನ ಪಡಿಸಲು ಯತ್ನಿಸಿದ ವೈದ್ಯರು, ಆಸ್ಪತ್ರೆ ಇರುವುದು ಪ್ರಾಣಿಗಳ ಪ್ರಾಣ ಉಳಿಸಲಿಕ್ಕಾಗಿಯೇ ಹೊರತು ಪ್ರಾಣ ತೆಗೆಯಲು ಅಲ್ಲ. ನಿಮ್ಮ ಆಡಿಗೆ ಒಂದು ಚುಚ್ಚುಮದ್ದು ನೀಡೋಣ, ನಿಮ್ಮ ಸಹಕಾರ ಸಹ ನಮಗೆ ಬೇಕು ಎಂದು ಆರೋಪದಿಂದ ಜಾರಿಕೊಂಡರು. ಇನ್ನು ನಮ್ಮ ವರದಿಗಾರರು ಸರಿಯಾದ ಚಿಕಿತ್ಸೆ ನೀಡದಿರಲು ಕಾರಣ ಕೇಳಿದರೆ ಅಸಡ್ಡೆಯ ಉತ್ತರ ನೀಡಿದ್ದಲ್ಲದೆ, ಸುದ್ದಿ ಮಾಡಿ ನನಗೂ ಇಲ್ಲಿ ಕೆಲಸ ಮಾಡಲು ಇಷ್ಟ ಇಲ್ಲ, ಬಿಟ್ಟು ಹೋಗ್ತೀನಿ ಎನ್ನುವ ಉತ್ತರ ನೀಡುತ್ತಾರೆ.
ನೀವು ತೆಗಿತೇನಂತ ತಂದಿರ್ತೇವ್ರಿ ನಾವು. ಮತ್ತೆ ಬರಬೇಡ ಅಂದ್ರೆ ನಾವು ದವಾಖಾನಿಗೆ ಹೆಜ್ಜೆ ಹಿಡುದಿಲ್ರಿ ನಾವು. ಬರಬೇಡ ಅಂತ ಹೇಳ್ಬಿಡ್ರಿ ನನಗೆ. ನನಗೆ ಒಪ್ಪಂಗ ಹೇಳ್ಬಿಡ್ರಿ. ನಾವು ಮುಂದಾಗ ಬ್ಯಾಡ್ರಿ, ನನಗೆ ಒಪ್ಪಂಗ ಹೇಳ್ಬಿಡ್ರಿ. ನೀವು ಹಳ್ಳಿಯರಿಗಾದ್ರೆ ಎಲ್ಲ ಕೊಡ್ತೀರಿ, ಎಲ್ಲ ನೋಡ್ತೀರಿ ಹೋಗಿ. ನನ್ನ ಕುರಿ ಹಿಂಡಿಗೆ ಒಟ್ಟ ಬರೋದಿಲ್ರಿ ನೀವು. ಬಂದಿಲ್ರಿ.
ಎಲ್ರಿ ಕಾಲ್ ಗಟ್ಟಿ ಹಿಡಿದ್ರಿ ನಮ್ಮ ಕುರಿ. ಇಲ್ಲಿ ನೋಡ್ರಿ, ಒಂದು 20 ಕುರಿ ಸತ್ತನ್ರಿ ನಾವು.
ಒಟ್ಟಿನಲ್ಲಿ ಅತ್ತ ಮನುಷ್ಯರಿಗಾಗಿ ಇರುವ ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳ ಪರದಾಟವಾದರೆ, ಇತ್ತ ಪ್ರಾಣಿಗಳ ಸರ್ಕಾರಿ ಆಸ್ಪತ್ರೆಗಳ ಚಿತ್ರಣವೇನೂ ಬೇರೆ ಇಲ್ಲ ಎನ್ನುವುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ವೈದ್ಯರಿಗೆ ಚಿಕಿತ್ಸೆ ನೀಡಲು ಆಗುತ್ತಿರುವ ತೊಂದರೆಯನ್ನು ಹಿರಿಯ ಅಧಿಕಾರಿಗಳು ಮತ್ತು ಸ್ಥಳೀಯ ನಾಯಕರು ವಿಚಾರಿಸಿ ಪಶುಪಾಲಕರಿಗೆ ನ್ಯಾಯ ಒದಗಿಸಬೇಕಿದೆ. ವರದಿ star of karnataka news.
ನೀವು ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ.